ನಮಗೆ ತಾತನ್ ಮಾಡಕ್ ಇಷ್ಟ ಅಂತ ಬಂದೀವ್ರಿ.
ಹಾ ಹಾ
ನಾವ್ ಮೆತ್ತಗಾಗಿ ಕೈ ಕಾಲಿಲ್ಲ ಮಾಡಿದ್ರನ್ನ ಒಂದ್ ವರ್ಷ ಎರಡ್ ವರ್ಷ ಮಾಡ್ತವ.
ಹಾ. ಹಾ ಹಾ
ತಾತನ್ ಪ್ರಸಾದ ಮಾಡೋದು ಸ್ವಲ್ಪ ಕೆಲಸ ಮಾಡಿ ಹೋಗ್ಬೇಕಂತ ಬಂದೀವ್ರಿ ಖುಷಿಲಿಂದ.
ಕಾಲ ಎಲ್ಲ ಕೈ ಇಲ್ಲ ಆತ ಏನ ನಮಗ ಅಪ್ನಿ ಕೊಡ್ತಾನ.
ಹಾ ರೀ.
ಎಷ್ಟು ದಿನ ನಮ್ ಭೂಮಿ ಮೇಲ ಇದನ್ ಮಾಡೋದಿರ್ತಾನ ಅಷ್ಟು ದಿನ ಇದನ್.
ಇದು Koppal ಅಲ್ರಿ, ಹೋಳಿಗೆಕ್ ಮಾಡಿದಂತ ಹಪ್ಪಳ.
ಹಾ ರೀ.
Koppal ಎಲ್ಲ ಓ ಶಿವನ ಸಪ್ಪಳ. ಎಲ್ಲಿದನ ಪರಮಾತ್ಮ ಎಲ್ಲಿದನ ಅಂತ ಕೇಳಿದ್ರೆ Koppal ಗ್ರಾಮದಾಗ ಒಡೆದ್ ಮೂಡ್ಯಾನ.
ಕರ್ಚಿಕಾಯಿ, ಎಳ್ಳು ಹೋಳಿಗೆ, ರವಾದ ಉಂಡೆ, ಕರದಂಟು, ಮಾದ್ಲಿ, ಬುಂದೆ.
ಹಾ ಹಾ ಹಾ.
ಜಯ Koppal ಪುರವಾಸ ಗವಿಸಿದ್ಧೇಶ, ಭವ ಕಳೆವ ಶಿವ ಕಳೆಯೇ ಗವಿಸಿದ್ಧೇಶ.
ಸ್ನೇಹಿತರೆ, ನೀವು ನೋಡ್ಬೋದು ಇವಾಗ ನಾವು ಇವಾಗ ಇದ್ದೀವಿ ಮಹಾರಾಸ ಹೋಗುವ ಮುಂಭಾಗದಲ್ಲಿ. ಲಕ್ಷಾನುಗಟ್ಲೆ ಭಕ್ತರು ಬರ್ತಾ ಇದಾರೆ. ಆ ಭಕ್ತರಿಗೆ ಯಾವ ರೀತಿ ಅಲ್ಲಿ ಊಟದ ವ್ಯವಸ್ಥೆ, ಪ್ರಿಪರೇಷನ್ ಯಾವ ರೀತಿ ನಡೀತಾ ಇದೆ ಅದನ್ನೆಲ್ಲ ನೋಡೋಣ. ಮತ್ತ ನಮ್ ಕಡೆ ಜೋಳದ ರೊಟ್ಟಿ Uttarakarnataka ಫುಲ್ ಫೇಮಸ್. ಜೋಳದ ರೊಟ್ಟಿ ರಾಶಿ ರಾಶಿ ಗಂಟ್ಲೆ ವರ್ಷ ಬರ್ತಾ ಇದಾವೆ. ಈ ವರ್ಷ ಯಾವ ರೀತಿ ಬಂದಿದೆ ಅನ್ನೋದು ನೋಡೋಣ ಬನ್ನಿ. ನಿಮ್ಮ ಹೆಸರು ಅಜ್ಜ?
ನಮ್ಮ ಹೆಸರು ಮಾಂತಗೌಡ್ರಿ.
ಮಾಂತಗೌಡ್ರು. ಏನೇನ್ ತಗೊಂಡ್ ಬಂದಿದ್ದೀರಾ ಅಜ್ಜ ನೀವು ಇವಾಗ?
ಸಜ್ಜಿ, ಜೋಳ, ರೊಟ್ಟಿ, ತೊಗರಿ,
ಹಾ. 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 ಕಾಳು ತಗೊಂಡ್ ಬಂದಿದ್ರಿ.
ಹೌದು.
ಪಲ್ಯ ಕಾವಕ್ಕೆಲ್ಲ.
ಹ್ಞೂ,
ರೊಟ್ಟಿ ಎಷ್ಟು ತಗೊಂಡ್ ಬಂದಿದ್ದೀರಾ ಅಜ್ಜರ?
ರೈಟ್ ಒಂದ್ ಸಾವಿರ ಇರ್ಬೋದು.
ಒಂದ್ ಸಾವಿರ ರೊಟ್ಟಿ. ನಿಮ್ದು ಯಾವ ಅಜ್ಜರ?
ಒಮ್ಮೆ ಅಲ್ರಿ, ಹೊಸರು ಒಂದು
ಓಮ್ನಾಳು. ಹೊಸ ಓಮ್ನಾಳು. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಜ್ಜ ನಿಮ್ದು? ಐವತ್ತು ಕಿಲೋಮೀಟರ್. ನೀವು ವರ್ಷ ವರ್ಷ ತಗೊಂಡ್ ಬರ್ತೀರಿ?
ಏ ವರ್ಷ ವರ್ಷ ಸರ್.
ವರ್ಷ ವರ್ಷ ತಗೊಂಡ್ ಬರ್ತೀರಿ.
ವರ್ಷ ವರ್ಷ.
ಆ, ನೀವೇನ್ ಅಲ್ಲಿ ಕಲೆಕ್ಟ್ ಮಾಡ್ತಾರ ಏನ್ ನೀವ?
ಕಲೆಕ್ಟ್ ಮಾಡ್ತೇವ್ರಿ, ಕಲೆಕ್ಟ್ ಮಾಡ್ತೇವೆ.
ಹಾ ನೀವು ಹಾ
ನಮ್ಮ ಊರ್ ವತಿಲಿಂದ ರೀ, ನಮ್ಮ ಒಬ್ಬರದಲ್ರಿ, ಊರ್ ವತಿಲಿಂದ.
ಊರ್ ಹೊತ್ತಿಲಿಂತ ಕಲೆಕ್ಟ್ ಮಾಡ್ಕೊಂಬಂದ್ ಇಲ್ಲಿಗೆ ತಗೊಂಬಂದ್ ಕೊಡ್ತೀರಿ.
ಹೌದೌದು,
ಇದು ನೀವು ಅಜ್ಜರ ಭಕ್ತಿಗೆ, ಅಜ್ಜರ ಭಕ್ತಿಗೆ ಎಲ್ಲ ತಗೊಂಬಂದ್ ಕೊಡ್ತೀರಿ.
ಭಕ್ತಿಲಿಂದ ರೀ, ಭಕ್ತಿಲಿಂದ ರೀ. ಮೊನ್ನೆ ನಮ್ಮ ಶರಣ ಬಸಪ್ಪನ ಜಾತ್ರೆ ಮಾಡಿದ್ರಿ, ಎಪ್ಪತ್ ಕೆಜಿ ಬುಂದೆ ಉಳ್ತ ತಂದು ಮುಟ್ಸಿ ಹೋದ್ವಿ.
ಹಾ ರೀ. ಹಾ ರೀ. ಬಂದೆಲ್ಲ ಇಲ್ಲೇ ಮಠಕ್ ಮುಟ್ಸಿ ಹೋಗ್ಬಿಡ್ತಾರೆ.
ಮಠಕ್ ಮುಟ್ಟಿ ಹೋದ್ವಿ.
ಹಾ
ನಾವ್ ಏನ್ ಉಳಿದ್ರ ತಂದು ಮುಟ್ಸಿ ಹೋಗ್ತೇವ್ರಿ.
ಹಾ ಸ್ನೇಹಿತರೆ, ನಾವ್ ಇವಾಗ ಹೋಗ್ತಾ ಇದೀವಿ ರಾಶಿ ರಾಶಿ ರೊಟ್ಟಿ ಇಡುವಂತ ಸ್ಥಳಕ್ಕೆ. ಬನ್ನಿ ಹೋಗೋಣ. ನೋಡ್ಬೋದು ನೀವೆಲ್ಲ ರಾಶಿ ರಾಶಿ ಕಟ್ಟಿಗೆನ ಒಟ್ಟಿದ್ದಾರೆ. ಇಲ್ಲಿ ನೋಡಿ ರೈಸ್ ಇದೆ. ಬನ್ನಿ ಹಂಗೆ ಮುಂದೆ ಹೋಗೋಣ. ಈ ಕಡೆ ಹೋಗೋಣ ಬನ್ನಿ ಗಾಯ್ಸ್. ಊಟ ಮಾಡೋಣ, ಊಟ ಮಾಡ. ಸ್ನೇಹಿತರೆ, ನೀವು ನೋಡ್ಬೋದು ಅಲ್ಲಿ ಆ ಕಡೆ ಎಲ್ಲ ರಾಶಿ ರಾಶಿ ಗಂಟ್ಲೆ ಅನ್ನ ರೆಡಿ ಆಗ್ತಾ ಇದೆ ಇವಾಗ್ಲೇ. ಬನ್ನಿ ಸ್ನೇಹಿತರೆ, ಇಲ್ಲಿ ನಮ್ಮ ಅಣ್ಣವರು ಮಾಲ್ದಿ ಮಾಡ್ತಾ ಇದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಬನ್ನಿ ಅಣ್ಣ. ಹಾ, ನಿಮ್ಮ ಹೆಸರಣ್ಣ?
ಪಿ ರಾಜ್ಕುಮಾರ್ ಶೆಟ್ಟಿ.
ರಾಜ್ಕುಮಾರ್ ಶೆಟ್ಟಿ.
ಹಾಂ,
ಇದು ಯಾ ಯಾವ ರೀತಿ ರೆಡಿ ಮಾಡ್ತಾರಣ್ಣ ಮಾಲ್ದಿನ ಇಲ್ಲಿ?
ಮಾದ್ಲಿ ರೊಟ್ಟಿ, ರೊಟ್ಟಿ ಬೆಲ್ಲ ಅದರಿಂದ ಎಲ್ಲ
ಹಾ ಅಣ್ಣ. ಹಾ, ಇದನ್ನೆಲ್ಲ ಏನು ಇಲ್ಲೇ ರೆಡಿ ಮಾಡಿದ್ದೆ ಅಣ್ಣ, ಭಕ್ತರು ತಗೊಂಬಂದ್ ಕೊಟ್ಟಿದ್ದೆ ಅಣ್ಣ?
ಭಕ್ತರು ತಗೊಂಬಂದಿದ್ದೈತೆ ರೊಟ್ಟಿ ಎಲ್ಲರೂ ಮಾಡಿ ಮಾಡಿದ್ದು ಇಲ್ಲಿ ಮಾಡ್ತಾರೆ, ಭಕ್ತರು ಕೊಡ್ತಾರೆ.
ಹಾ, ಇದು ಯಾವ ರೀತಿ ರೆಡಿ ಮಾಡ್ತಾರಣ್ಣ?
ಅಣ್ಣ, ಇದು ಬೆಲ್ಲದಿಂದ ಅದರಿಂದೆಲ್ಲ ತಯಾರು ಮಾಡ್ತಾರೆ.
ಹಾ
ಹಳ್ಳಿ ಹಳ್ಳಿ ಭಕ್ತರು ಅವರು ಮನಸ್ಪೂರ್ವಕವಾಗಿ ಅವ್ರ ಇಚ್ಛೆ ಅನುಸಾರವಾಗಿ ಅವರು ಅವ್ರು ಸೇವೆ ಮಾಡ್ಬೇಕಂತ ಅಜ್ಜಂದ ಅವ್ರ ಕೈಲಾದಷ್ಟು ಸೇವೆಯನ್ನು ಮಾಡ್ತಾರೆ ಅಣ್ಣ ಅವ್ರು.
ಹಾ ಹಾ ಅವರು ಭಕ್ ಭಕ್ತರು ತಗೊಂಬಂದ್ ಕೊಟ್ಟಿದ್ದ ಅಣ್ಣ?
ಹಾ, ಎಲ್ಲಾ ಭಕ್ತರು ತರ ಹಳ್ಳಿ ಹಳ್ಳಿಯಿಂದ ಬಂಡಿ ಟ್ಯಾಕ್ಟ್ರಿ ಮೂಲಕ ಬಂದು ಕೊಟ್ಟಿದ್ದು.
ಹಾ ಹಾ ಬಂದು ಕೊಟ್ಟಿದ್ದು. ಇದು ಎಷ್ಟು ಇವತ್ತು ಖಾಲಿ ಆಗತ್ತಲ್ಲ ಅಣ್ಣ ಇದು? ಹಾ ಉಳಿಯುತ್ತೆ.
ಇಲ್ಲ, ಇನ್ನೂ ಉಳಿಯುತ್ತೆ. ಹೌದಣ್ಣ,
ಮಿನಿಮಮ್ ಎಷ್ಟು ಹೋಗ್ಬೋದಣ್ಣ ಇದು ಜಾತ್ರೆ ಮುಗಿಯೋತ್ಲೆ?
ಒಂದು ಇಪ್ಪತ್ತು ಕ್ವಿಂಟಲ್ ಹೋಗ್ಬೋದಣ್ಣ.
ಇಪ್ಪತ್ತು ಕ್ವಿಂಟಲ್ ಹೋಗುತ್ತಣ್ಣ.
ಹಾ, ಹೋಗುತ್ತೆ
ಮತ್ತೆ ಯಾವ್ಯಾವ ರೀತಿ ಪದಾರ್ಥಗಳು ಮಾಡ್ತಾರಣ್ಣ ಇಲ್ಲಿ?
ಅಣ್ಣ.
ಇಲ್ಲಿ ಹಾ
ರೊಟ್ಟಿ ರೊಟ್ಟಿಯಿಂದ ಹಿಡಿದು ಕಾಳು, ಅವ್ರಿಗೆ ಏನಣ್ಣ ಕಾಳು, ಅದು ಯಾವುದೇ ಒಂದು ಅಡಿಗೆ ರೀತಿಯ ಸಾಮಾನುಗಳು ಕೊಟ್ಟಿದಾರಣ್ಣ.
ಹಾ ಹ್ಮ್ ಸಾಮಗ್ ಸಾಮಗ್ರಿಗಳನ್ನ ಎಲ್ಲ ಭಕ್ತರ ಕೊಡ್ತಾರೆ, ಮಠದ ಕಡೆಯಿಂದ ಏನು ಇರೋದಿಲ್ಲ, ಎಲ್ಲ ಎಲ್ಲಾ ಭಕ್ತರ ತಗೊಂಬಂದ್ ಕೊಡ್ತಾವ್ರೆ.
ಹಾ, ಭಕ್ತರ ಕೊಡ್ತಾರೆ. ಏ ಇಲ್ಲ ಅಣ್ಣ, ಎಲ್ಲ ಭಕ್ತರಣ್ಣ.
ಸ್ನೇಹಿತರೆ ನೋಡ್ ನೋಡ್ಬೋದು ನೀವು ಇಲ್ಲಿ ರಾಶಿ ರಾಶಿ ಇದೆ, ಮಾಲ್ದಿ ಇದೆ, ಆ ಕಡೆ ಇಲ್ಲಿ ಬುಂದೆ ಇದೆ, ಆ ಕಡೆ ರೊಟ್ಟಿ ಇದೆ. ಅಲ್ಲಿಗೆ ಮುಂದೆ ಹೋಗೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನಮ್ ಜೊತೆ ಯಜಮಾನ್ರಿದ್ರೆ ಯಜಮಾನ್ರ ಮಾತಾಡ್ಸೋಣ ಬನ್ನಿ. ಅಣ್ಣ ನಿಮ್ ಹೆಸರಣ್ಣ?
ಭಾಷಾ.
ಭಾಷಾ. ಆ, ಇವು ಇವು ಕಟ್ಟಿಗೆ ಎಲ್ಲ ಯಾವ ರೀತಿ ಹೊಡ್ತಾರಣ್ಣ ಇಲ್ಲಿ?
ಎಲ್ಲ ಸ್ಕೂಲ್ ಮಕ್ಕಳು ಅಲ್ಲಿಂದ
ಹಾ ಎಲ್ಲ ವಿದ್ಯಾರ್ಥಿಗಳಿಂದ ಹ್ಮ್ ಹಾ ಭಕ್ತರ ಸೇವಾ.
ಇದು ಮಾಡೋದು ಸೇವಾ, ಬಂದು ಭಕ್ತರ ಸೇವಾ. ಹ್ಮ್.
ನಿಮ್ಮ ಹೆಸರು ಭಾಷಾ ಅಣ್ಣ?
ಭಾಷಾ.
ಹಾ, ನೀವೆಲ್ಲ ಸೇವಾ ಮಾಡ್ಲಿಕ್ಕೆ ಬಂದಿರೋದಣ್ಣ?
ನಾವು ಸೇವಾ ಮಾಡಕ್ಕೆ
ಹಾ, ಇಲ್ಲಿ ಇದೇನು ಇಷ್ಟು ಚಟುವಟಿಕೆಗಳು ನಡೀತಾವಲ್ಲ ಅಣ್ಣ, ಯಾರು ಒಂದ್ ರೂಪಾಯಿ ದುಡ್ಡು ತಗೊಂಬ, ಎಲ್ರೂ ಸೇವಾ ಮಾಡ್ಲಿಕ್ಕೆ ಅಂತ ಬರ್ತಾರೆ, ಎಲ್ರೂ ಸೇವಾ ಮಾಡ್ಲಿಕ್ಕೆ ಅಂತ ಬಂದಿರ್ತಾರೆ.
ಎಲ್ಲ ಸೇವಾ ಮಾಡಕಂತ ಎಲ್ಲ ಸೇವಾ.
ಆ ಆ ಸೈಡ್ ಏನದ ಅಣ್ಣ ಅದು?
ಪಲ್ಯ ಇದೆ, ಸಾರಿದೆ, ಈ ಥರ ರೈಸ್
ಹಾ, ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀರಾ ಅಣ್ಣ?
ಎಲ್ಲ ಊಟಕ್ಕೆ ಅವ್ರು ಮಾಡೋದು
ಊಟಕ್ಕೆ ಕುಂತಾರೆ ಅವ್ರು ಮಾಡ್ತಾರೆ ಸರ್.
ಹೌದು.
ಹಾ ಸರಿ ಅಣ್ಣ, ಅವ್ರ ಜೋಡಿ ಮಾತಾಡ್ತೀನಿ. ಓಕೆ ಅಣ್ಣ. ಸ್ನೇಹಿತರೆ ನೀವು ನೋಡ್ತಿರ್ಬೋದು ಅಲ್ಲಿ ಈ ಕಡೆ ಅನ್ನ ಅನ್ನ ನಡೀತಾ ಇದೆ, ಆ ಕಡೆ ಅಲ್ಲಿ ಸಾಂಬಾರ್ ನಡೀತಾ ಇದೆ. ಸಾಂಬಾರ್ ಹತ್ರ ಹೋಗೋಣ ಬನ್ನಿ, ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಸ್ನೇಹಿತರೆ ನೀವು ನೋಡ್ಬೋದು ನಮ್ಮ ಪ್ರಾಣೇಶ್ ಅವ್ರು ಹೇಳ್ತಾ ಇರೋದಲ್ಲ, ಒಂದೊಂದು ಕೊಪ್ಪರಿಗೆ ಒಂದೊಂದು ಹಂಡೆ ಗಂಟ್ಲೆ ಇದೆ ಅಂತಂದು ಯಾವ ರೀತಿ ಅವರು ಒಂದು ಭಾಷಣದಲ್ಲಿ ಹೇಳ್ತಾ ಇದ್ರು, ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ನೀವು ಒಂದೊಂದು ಸ್ವಿಮ್ಮಿಂಗ್ ಪೂಲ್ ಆಗಿದೆ ಇವ, ಅದಕ್ಕಿಂತ ಜಾಸ್ತಿನೇ ಇದೆ. ಸ್ನೇಹಿತರೆ ನಮ್ಮ ಅಜ್ಜವರು Gavimata ಕ್ಕೆ ಅಂತ ರೊಟ್ಟಿ ತಗೊಂಡ್ಬಂದಿದ್ದಾರೆ. ಅವ್ರು ಯಾವ ಊರು ಏನು ಮಾತಾಡ್ಸೋಣ ಬನ್ನಿ. ಅಜ್ಜಾರ ನಿಮ್ಮ ಹೆಸರು?
ಮಾರ್ಕಂಡಪ್ಪ.
ಮಾರ್ಕಂಡಪ್ಪ. ಯಾವ ಊರು ಅಜ್ಜ ನಿಮ್ದು?
ಬೇನಹಳ್ಳಿ.
ಗೊನ್ನಳ್ರಿ,
ಬೇನಹಳ್ಳಿ.
ಬೇವಿನಹಳ್ಳಿ ಬೇವಿನಹಳ್ಳಿ
ಬೇವನಹಳ್ಳಿ.
ಬೇನಹಳ್ಳಿ.
ಆ, ರೊಟ್ಟಿ ತಗೊಂಡ್ ಬಂದಿದ್ರಿ?
ಹ್ಞೂ ಸರ್.
ಎಷ್ಟು ತಗೊಂಡ್ ಬಂದಿದ್ದೀರಿ ಅಜ್ಜಾರ?
ನಾಲ್ಕು ನಾಲ್ಕು ಸಾವಿರ.
ನಾಲ್ಕು ಸಾವಿರ ರೊಟ್ಟಿ.
ಹ್ಞೂ,
ಐದು ಕ್ವಿಂಟಲ್ ಇದು ಉಪ್ಪಿನಕಾಯಿ.
ಹಾ, ಐದು ಕ್ವಿಂಟಲ್ ಉಪ್ಪಿನಕಾಯಿ, ನಾಲ್ಕು ಸಾವಿರ ರೊಟ್ಟಿ.
ಹೌದು ರೀ.
ಇದನ್ನೆಲ್ಲ ಯಾವ ರೀತಿ ಕಲೆಕ್ಟ್ ಮಾಡ್ತೀರಾ ಸರ್ ನಿಮ್ಮೂರಲ್ಲಿ?
ನಮ್ಮ ರೈತರು.
ಮನೆ ಮನೆಗೆ ಎಲ್ಲರೂ ಮಾಡಿ ಕೊಟ್ಟಿದ್ದು.
ಹಾ, ಮನೆ ಮನೆಗೆಲ್ಲ ಮಾಡ್ಕೊಟ್ಟಿದ್ದೀರಿ. ಪ್ರತಿ ವರ್ಷನೂ ತಗೊಂಬಂದ್ ಕೊಡ್ತಿದ್ದೀರಿ ಅದು.
ಹಾಂ, ವರ್ಷ ಬರ್ತೀವಿ.
ಮತ್ತೆ ಏನೇನ್ ಕೊಡ್ತೀರಾ ಸರ್ ಇಲ್ಲಿಗೆ?
ಕರ್ಚಿಕಾಯಿ ಬಂದತ್ತು ಒಂದು ಬಾಕ್ಸ್.
ಹಾ, ಕರ್ಜಿಕಾಯಿ ಬಂದಿದ್ದಾವೆ. ಮತ್ತೆ ಅಜ್ಜಾರ
ಮತ್ತೆ ಅಲ್ರಿ ಒಂದು ಐದು ಕ್ವಿಂಟಲ್ ಉಪ್ಪಿನಕಾಯಿ, ರೊಟ್ಟಿ ಒಂದು ನಾಲ್ಕು ಸಾವಿರ ರೊಟ್ಟಿ.
Gavimata ದ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಅಜ್ಜಾರದು
ಹಾ ರೀ, ಹಾ ಅಷ್ಟೇ ಆಸರೆ ಆಗಿದೆ.
ಅಜ್ಜಾರ್ದು ಅವರು ಅವ್ರಲ್ಲಿದ್ದ ನಮ್ಗೆ ಆಶೀರ್ವಾದ ದೊಡ್ಡದು ದೊಡ್ಡದು.
ನಿಮ್ಗೆ ಏನ್ ಅನ್ಸುತ್ತಣ್ಣ?
ಸರ್, ಸಾವಿರಾರು ಜನ ಬ- ಬಡ ವಿದ್ಯಾರ್ಥಿಗಳ ಒಂದು ವಸತಿ ಸೌಲಭ್ಯ ಇದೆ.
ಹಾ ಹಾ
ಎಲ್ಲ ರೀತಿ ಭಕ್ತರಿಗೆ ಒಂದು ಒಳ್ಳೆ ರೀತಿ ಅನುಕೂಲ ಇದೆ.
ಸ್ನೇಹಿತರೆ ಅಣ್ಣವ್ರು ಹೇಳ್ತಾ ಇದ್ದಾರೆ ಅವ್ರಿಗೆ ಒಳ್ಳೇದಾಗಿದೆ ಅಂತ. ಅವರು ಪ್ರತಿ ವರ್ಷವೂ ತಗೊಂಬಂದ್ ಕೊಟ್ಟು ತಗೊಂಬಂದು ರೊಟ್ಟಿ ದವಸ ಧಾನ್ಯಗಳನ್ನ ತಗೊಂಬಂದ್ ಕೊಡ್ತಿದ್ದಾರಂತೆ. ಒಳಗಡೆ ರೊಟ್ಟಿ ಗೂಡಾನಿದೆ, ಹೋಗೋಣ ಬನ್ನಿ.
ಅಂದ್ರೆ ನೀವು ನೋಡ್ಬೋದು ಇಲ್ಲಿ ರೊಟ್ಟಿನ ಯಾವ ರೀತಿ ನಮ್ ಸ್ನೇಹಿತರು ಇಳಿಸ್ತಾ ಇದ್ದಾರೆ ಅಂತಂದು. ಇದು ರಾಶಿ ರಾಶಿಗಳ ರೊಟ್ಟಿ ಇಲ್ಲಿಂದ ಬೇರೆ ಬೇರೆ ಹಳ್ಳಿ ಹಳ್ಳಿ ಕಡೆಯಿಂದ ಬರ್ತದೆ. ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ ಮಟ್ಲದಿನ್ನಿ ಗ್ರಾಮದಿಂದ ತಗೊಂಡ್ ಬಂದಿದ್ದಾರೆ, ಎಲ್ಲ ದವಸ ಧಾನ್ಯಗಳು ತಗೊಂಡ್ ಬಂದಿದ್ದಾರೆ, ಟ್ರ್ಯಾಕ್ಟರ್ ಮೂಲಕ ಬಂದಿದ್ದಾರೆ. ಇಲ್ಲೆಲ್ಲ ಯಜಮಾನ್ರಿದ್ದಾರೆ, ಅವ್ರನ್ನ ಒಳಗಡೆ ಹೋಗಿ ಬಂದು ಒಬ್ಬೊಬ್ಬರ ಮಾತಾಡ್ಸೋಣ ಬನ್ನಿ. ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಸಿಹಿ ಕೊಠಡಿ ಅಂತಿದೆ. ನಮ್ಮ Uttarakarnataka ಜನಗಳೆಲ್ಲ ಹೇಳ್ತಾರೆ, ನೀವು ಬರೀ ಖಾರ ತಿಂತೀರಿ ಖಾರ ತಿಂತೀರಿ ಅಂತಂದ. ಖಾರನೂ ಅಲ್ಲ, ನಮ್ ಕಡೆ ಸಿಹಿನೂ ಸಿಗ್ತದೆ. ಬನ್ನಿ ಒಳಗಡೆ ನೋಡೋಣ. ಅಣ್ಣ, ಇದೆಲ್ಲ ಸಿಹಿ ಕೊಠಡಿ ಅಲ್ಲ ಅಣ್ಣ? ಏನೇನು ಇರುತ್ತಣ್ಣ ಸಿಹಿ ಇಲ್ಲಿ ಭಕ್ತಾದಿಗಳಿಗೆ?
ಎಲ್ಲ ಇದೆ ಅಣ್ಣ. ಅಲ್ಲಿ ನಮ್ಮ ಸರ್ ನಮ್ಮ ಸರ್.
ಹಾ ಹಾ ಸ್ನೇಹಿತರೆ, ಇಲ್ಲಿ ಯಜಮಾನ್ರಿದ್ರೆ ಯಜಮಾನ್ರನ್ನ ಮಾತಾಡ್ಸೋಣ ಬನ್ನಿ.
ಹಲೋ, ಇಲ್ಲಿ ಕರ್ಜಿಕಾಯಿ, ಎಳ್ಳು ಹೋಳ್ಗೆ, ರವಾದ ಉಂಡೆ, ಕರದಂಟು, ಮಾದ್ಲಿ, ಬುಂದೆ ಎಲ್ಲ ಬಂದೈತೆ ರೀ.
ಹಾ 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 ಹ್ಮ್
ಎಲ್ಲ ಭಕ್ತರು ಕೊಟ್ಟದ್ದು.
ಇದು ಇದು ಹಾ ಜಿಲಾಬಿ ಇವೆಲ್ಲ ಭಕ್ತರು ಕೊಟ್ಟಿದ್ರೆ.
ಜಿಲೇಬಿ, ಹ್ಞೂ ಜಿಲೇಬಿ ಐತಿ, ಭಕ್ತರು ಕೊಟ್ಟದ್ದು.
ಹಾ, ಎಲ್ಲೆಲ್ಲಿಂದ ಬರ್ತಾರೆ ಸರ್ ಭಕ್ತರು?
ಯಾವ್ಯಾವ ಊರ್ಲಿಂದ ಎಲ್ಲ Koppal ತಾಲೂಕ್ನಾಗ ಎಲ್ಲ, ಕಾರಟಗಿ, ಗಂಗಾವತಿ, ಆಮೇಲೆ ಕುಷ್ಟಗಿ ಎಲ್ಲ ಒಂದು ಊರಲ್ರಿ, ಎಲ್ಲ ಒಂದು ಸಾವಿರ ಎಲ್ಲ ವರ್ಷ ಬರ್ತಾರೆ ಇಲ್ಲಿ.
ಹಾ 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 ಎರಡ್ ಮೂರು ಜಿಲ್ಲಾಲಿಂದ ಬರ್ತಾರೆ.
ಹ್ಞೂ ಆಮೇಲೆ ಅಕ್ಕಿ ಬಂದವು, ಒಂದು ಐ ಇಪ್ಪತ್ತು ಲಾರಿ ಅಕ್ಕಿ ಬಂದವು ರೀ.
ಹಾ ಹಾ ರೀ ಹಾ ರೀ
ಆಮೇಲೆ ಕಟ್ಟಿಗೆ ಬಡ್ಡಿ ಒಂದು ನಲ್ವತ್ತು ಗಾಡಿ ಬಂದವು ಬ ಕಟ್ಟಿಗೆ, ಸಕ್ರೆ ಎಲ್ಲ ಬಂದತ್ರಿ.
ಹಾ ಒಂದು ಉಪ್ಪಿನಿಂದ ಹಿಡಿದು ಎಲ್ಲವರೆಗೂ ಭಕ್ತ ಭಕ್ತರ ತಗೊಂಬಂದ್ ಕೊಟ್ಟಿರೋದು.
ಹಾಂ, ಎಲ್ಲ ಎಲ್ಲ ಹಾಂ ಭಕ್ತರು. ಹೌದು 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 ಹೌದು.
ಭಕ್ತರ ಮೇಲೆನೆ ಜಾತ್ರೆ ನಡೀತಾ ಇದೆ. ಮತ್ತೆ Koppal ಜಾತ್ರೆ ಬಗ್ಗೆ ಹೇಳ್ಬೇಕಾದ್ರೆ ಏನ್ ಅನ್ಸಿತ್ತೆ ಸರ್ ನಿಮ್ಗೆ?
ಏ ಅದು ಕೊ ಏನು ಸಿದ್ಧಗಂಗಾ ಮಠ ಐತಲ್ರಿ, ಕುಂಭಮೇಳ ಅಂತಾರಲ್ಲ, ಈ ನಮ್ಮ Koppal ದಾಗ ಜಿಲ್ಲಾದಾಗ ಇದು ಕುಂಭಮೇಳ ಅಂತ Gavimata ಏನ್ರಿ, ದಕ್ಷಿಣ ಭಾರತದ ಕುಂಭಮೇಳ.
ಹಾ ರೀ ಹಾ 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 ಹೌದು. ಹಾ, ದಕ್ಷಿಣ ಭಾರತದ ಕುಂಭಮೇಳ.
ಹ್ಞೂ ನಮಸ್ಕಾರ.
ಹಾ ಸರಿ ಸರಿ, thank you ರಾಜರ, thank you.
ಹಾಂ,
ನಮಸ್ಕಾರ ನಮಸ್ಕಾರ ರಾಜರ. ಅಣ್ಣ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸಿದ್ದೇಶ್ ಅಂತಾರೆ.
ಸಿದ್ದೇಶ್ವರ.
ಹಾಂ ರೀ.
ಇಲ್ಲೇನ್ ಮಾಡೋದಣ್ಣ ನೀವು?
ನಾವಿಲ್ಲಿ ಲೈಬ್ರರಿಯಲ್ಲಿ ಓದ್ತಿದ್ವಿ.
ಇಲ್ಲ ಲೈಬ್ರರಿ ನೀವು ಓದ್ತಿರೋದಣ್ಣ?
ಹಾಂ ರೀ.
ಅಣ್ಣ ಸ್ವಲ್ಪ ಓದಂಗ್ ಕಾಣ್ತಾ ಇದ್ದಾನೆ. ಅಣ್ಣನಿಗೆ ಒಂದೆರಡು ಪ್ರಶ್ನೆಗಳನ್ನ ಕೇಳೋಣ ನಮ್ಮನೆ.
ಹಾಂ ರೀ.
Gavimata ಇದೆಯಲ್ಲ, ಆ ಮೊದಲ ಪೀಠಾಧಿಪತಿ ಹೆಸರು ಗೊತ್ತಣ್ಣ?
ಹಾಂ ರೀ. ಮೊದಲ ಪೀಠಾಧಿಪತಿ ಹೆಸರು ಶಾಂತ್ ಶಾಂತವೀರಯ್ಯ ಅಂತ.
ಸಿದ್ದೇಶ್ವರ
ಅಲ್ಲ ಅಣ್ಣ,
ಹಾಂ,
ಸಿದ್ದೇಶ್ವರ ಅವ್ರ ಪೀಠದ ಲಿಂಗೈಕ್ಯದಿಂದ ಇವ್ರು ಬಂದಿದ್ದಾರೆ.
ಇಲ್ಲ, ಮೊದಲ ಪೀಠಾಧಿಪತಿ ನಿಮ್
ಹೌದ್ರಿ.
ಮೊದಲು ಪೀಠಾಧಿಪತಿ
ಮೊದಲ ಪೀಠಾಧಿಪತಿ ಅಂತಾರೆ.
ಐತಿ ನೋಡಿ, ಇದ್ರಾಗ ಐತಿ.
ಮೊದಲ ಪೀಠಾಧಿಪತಿ ಶಿವಶಾಂತವೀರ ಕಲ್ಯಾಣ ಸ್ವಾಮಿ ಶಿವಶಾಂತ ಶಿವಶಾಂತವೀರ.
ಅದೇ ಶಾಂತವೀರಯ್ಯ ಅಂತ ಹೇಳಿದಲ್ಲ, ಶಾಂತವೀರಯ್ಯ, ಶಿವ ಶಾಂತವೀರಯ್ಯ ಅಂತ ನಾನು ಹೇಳಿದಲ್ಲ.
ಅಲ್ಲ ರೀ, ಅಲ್ಲ, ರುದ್ರಮುನಿ ಶಿವಾಚಾರ್ಯರು ಅಂತ ಮೊದಲ ಪೀಠಾಧಿಪತಿ. ಫಸ್ಟ್ ಕಾಶಿಯಿಂದ ಬಂದು ಸ್ಥಾಪನೆ ಮಾಡ್ತಾರ ನೋಡ್ರಿ ಇಲ್ಲಿ.
ಹದಿನೆಂಟನೇ ಹದಿನೆಂಟನೇ ಹಜಾರ್ ಹದಿನೆಂಟನೇ ಹಜಾರ್ ಹೆಸರು.
ಹಾ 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 ಹೌದ್ರಿ. ಹಾ, ಇಲ್ಲಿ ಇರ್ಬೋದು ನೋಡಿ. ಹಾ, ಇದೆ ನೋಡಿ, ಇಲ್ಲಿ ಇಲ್ಲಿದೆ ನೋಡಿ. ಫಸ್ಟ್ ರುದ್ರಮುನಿ ಶಿವಾಚಾರ್ಯ ಶಿವಯೋಗಿಗಳಂತ ಫಸ್ಟ್ ಅವರು ಕಾಶಿಯಿಂದ ಬಂದು ಹನ್ನೊಂದನೇ ಶತಮಾನದಲ್ಲಿ ಹಾ
ರುದ್ರಮುನಿ ಮಾ ಶಿವಯೋಗಿ. ರುದ್ರಮುನಿ. ಹಾ, ರುದ್ರಮುನಿ ಶಿವ ಮಹಾಶಿವ ಯೋಗಿಗಳು.
ಯೋಗಿಗಳು. ಇದು ಅಣ್ಣ, ಇದು ಹನ್ನೊಂದನೇ ಶತಮಾನದಲ್ಲಿ ಬಂದು ಸ್ಥಾಪನೆ ಮಾಡ್ತಾರೆ. ಫಸ್ಟ್ ಇಲ್ಲಿ ಒಂದು ಸಣ್ಣ ಗುಹೆ ಇತ್ತು, ಇಲ್ಲೊಂದು ಹಾ ಗುಹೆ ಇತ್ತು.
ಅದೇ ಗುಹೆ ಇದ್ರೆ.
ಅದಕ್ಕೆ ಗವಿ ಅಂತ ಇತ್ತಲ್ಲ, ಅದಕ್ಕೆ Gavimata ಅಂತ ಹೆಸರು ಬಂದಿರೋದು ಅಜ್ಜರ ಇದು.
ರುದ್ರಮುನಿ ಸ್ವಾಮಿಗಳು ದನ ಕಾಯಕ್ ಬಂದಿದ್ರು ಅವ್ರು ಇಲ್ಲಿ, ಆಕಳ ಕಾಯಕ್ ಬಂದಿದ್ರು.
ಹಾ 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 ಹಾ
ಆಕಳ ಕಾಯ್ಕಂತ ಕಾಯ್ಕಂತ ಗುಹೆ ನೋಡಿದಾರ ಅವ್ರು.
ಹಾ
ಗುಹೆ ನೋಡಿ ಇಲ್ಲೇ ಸ್ಥಾಪನೆ ಮಾಡ್ಬೇಕಂತೇಳಿ ಹೇಳಿದೆ.
ಇಲ್ಲೇ ಮಾಡಿದ್ದಾರೆ.
ನಾವು ಪ್ರಭು ಸ್ವಾಮಿ ಸಾಲಿಮಠ Koppal.
ಓಹೋ, ಹಾಂ ಅಣ್ಣ, ಇನ್ನೊಂದು ಪ್ರಶ್ನೆ, ಈ ನಮ್ಮ Koppal ಡಿಸ್ಟಿಕ್ ಅಲ್ಲಿ ಎಷ್ಟು ತಾಲೂಕುಗಳಿವೆ ಗೊತ್ತಾ?
Koppal ಡಿಸ್ಟಿಕ್ನಲ್ಲ ನಮ್ದು ಇದು ಅಲ್ಲ ಅಣ್ಣ, ನಮ್ದು ವಿಜಯನಗರ.
ಹಾಂ, ವಿಜಯನಗರ ನಿಮ್ದು.
ಏಳು ಇರ್ಬೋದು ಅಣ್ಣ.
ಹಾಂ, ಏಳು ಅಣ್ಣ.
ಏಳು ಅಷ್ಟು ಗೊತ್ತಿಲ್ಲ ಅಣ್ಣ.
ಯಾವ್ಯಾವ ಗೊತ್ತಣ್ಣ?
ಮೇನ್ ಮೇನ್ ಇವಾಗ ರೀಸೆಂಟಾಗಿ ಅದೊಂದಿಷ್ಟು ಗೊತ್ತಿಲ್ಲ ಅಣ್ಣ.
ಹಾಂ ಹಾಂ ಹೌದು.
ಏಳು ಅದ ಅಣ್ಣ. ಹಾಂ.
ಓಕೆ, thank you ಅಣ್ಣ, ತುಂಬ ಖುಷಿ ಆಯ್ತು ನಿಮ್ಮ ಜೋಡಿ ಮಾತಾಡಿ. Thank you ಅಣ್ಣ. ನಮಸ್ಕಾರ ಅಜ್ಜರ. ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸ್ನೇಹಿತರೆ, ನೋಡ್ಬೋದು ನೀವೆಲ್ಲ, ಎಲ್ಲ ಸ್ವೀಟ್ ಇದೆ, ಬನ್ನಿ ನೋಡೋಣ ಬನ್ನಿ. ಸ್ವೀಟು ನೋಡ್ಬೋದು, ಮಾಲ್ದಿ, ಇದೊಂಥರ ಸ್ಪೆಷಲ್ ಮಾಲ್ದಿ ಇದು ನಮ್ಮ ಉತ್ತರ Karnataka ದ್ದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಕಾಯಿಪಲ್ಯ ವಿಭಾಗ ಇದೆ, ಆ ಕಡೆ ಹೋಗೋಣ ಬನ್ನಿ. ಸ್ನೇಹಿತರೆ, ಈ ಕಡೆ ನೋಡ್ಬೋದು, ಈ ಕಡೆ ಮೆಣಸಿನ್ಕಾಯಿ ಇದೆ, ಆ ಕಡೆ ಕುಂಬಳಕಾಯಿ ಇದೆ. ಅಲ್ಲಿ ಸ್ನೇಹಿತರು ಊಟ ಮಾಡ್ತಾ ಇದ್ದಾರೆ. ಈ ಕಡೆ ನಮ್ಮ ತಾಯಂದ್ರಿದ್ರೆ ಅವ್ರು ಮಾತಾಡ್ಸೋಣ ಬನ್ನಿ. ತಾಯಂದ್ರು ಬದನೆಕಾಯಿನ ಎಸ್ತಾ ಇದ್ರೆ ಅವ್ರು ಮಾತಾಡ್ಸೋಣ ಬನ್ನಿ. ಅಮ್ಮಾರ, ನಿಮ್ಮ ಹೆಸರು?
ಮಾಳಮ್ರಿ.
ಮಾಳಮ್ರಿ.
ಹ್ಞೂ,
ನಿಮ್ಮ ಹೆಸರು?
ನಮ್ಮ ಹೆಸರು ರೇಣಮ್ಮ.
ಯಾವ ಊರ್ರಿ ನಿಮ್ದು?
ನಮ್ದು ಚುನ್ನೂರು ರೀ.
ಸಿನ್ನೂರ್ರಿ.
ಹಾಂ, ಹೌದ್ರಿ.
ಇಲ್ಲಿ ಸೇವಾ ಮಾಡ್ಲಿಕ್ಕಂತ ಬಂದಿರಿ? ಇವೆ
ನಾವು ಮೂವರು ಚುನ್ನೂರರ, ಇವರು ತವ್ರಿಗೆರೆ.
ತಾವ್ರಿಗೆರ ಇವೆ ವೀರಾಪುರ.
ಅಯ್ಯ, ಈರಾಪುರ ಈರಾಪುರ.
ಎಲ್ರೂ ಸೇವೆ ಮಾಡ್ಲಿಕ್ಕಂತಾನೆ ಬಂದಿರಿ ಅಲ್ಲಿಂದ.
ಹೌದ್ರಿ ಹೌದ್ರಿ.
ನೀವು ಎಷ್ಟು ದಿನಗಳ ಕಾಲ ಇರ್ತೀರಿ ಇಲ್ಲಿ ಸೇವೆ ಮಾಡ್ಲಿಕ್ಕೆ?
ನಾವು ಇಲ್ಲೇ ಮಕ್ಕಳು ನೌಕರಿ ಮಾಡ್ತಾರ್ರಿ, ಮಕ್ಕಳ ತಕ ಬಂದಿವಿ.
ಹಾ ರೀ ಹಾ ರೀ ಹಾ, ಅವಾಗ ಅವಾಗ ಬಂದು ಸೇವೆ ಮಾಡಿ ಹೋಗೋದು.
ಯಾವಾಗ ಅವಾಗ ಬರೋದು, ಒಂದ್ ಸ್ವಲ್ಪ ಮಾಡೋದು, ಊಟ ಮಾಡೋದು, ಹೋಗೋದು ಅಜ್ಜಾರ್. ಹಾಂ,
ಹ್ಮ್ ನೀವು Gavimata ದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ನಮಗೆ ತಾತನ್ ಮಾಡಕ್ ಇಷ್ಟ ಅಂತ ಬಂದೀವ್ರಿ.
ಹಾ
ನಾವು ಮೆತ್ತಗಾಗಿ ಕೈ ಕಾಲಿಲ್ಲ ಮಾಡಿದ್ರೆ ಒಂದ್ ವರ್ಷ ಎರಡು ವರ್ಷ ಮಾಡ್ತವ.
ಹಾ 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 ಹಾ
ತಾತನ ಪ್ರಸಾದ ಮಾಡೋದು, ಸ್ವಲ್ಪ ಕೆಲಸ ಮಾಡಿ ಹೋಗ್ಬೇಕಂತ ಬಂದೀವ್ರಿ ಖುಷಿಲಿಂದ.
ಹಾ ನೀವೇನ್ ಹೇಳಕ್ ಇಷ್ಟಪಡ್ತೀರ ಅಮ್ಮಾರ?
ನಮ್ದ ಅಷ್ಟ ಬಿಡ್ರಿ ನಮ್ದು. ಮತ್ತೆ ಕಾಲ ಎಲ್ಲ ಕೈ ಇಲ್ಲ ಆತ ಏನ ನಮಗ ಅಪ್ನಿ ಕೊಡ್ತಾನ.
ಹಾ ರೀ.
ಎಷ್ಟು ದಿನ ನಮ್ಮ ಭೂಮಿ ಮೇಲೆ ಇದನ್ ಮಾಡೋದಿರ್ತಾನ ಅಷ್ಟು ದಿನ ಇದನ್.
ಹಾ ಸ್ನೇಹಿತರೆ, ಅಮ್ಮವ್ರು ಹೇಳ್ತಾ ಇದ್ದಾರೆ, ತಾತ ನಮ್ಗೆ ಆ Gavimata ಶ್ರೀಗಳು ನಮ್ಗೆ ಒಳ್ಳೇದ್ ಮಾಡಿದ್ದಾರೆ, ಅದರ ಸಂಬಂಧ ನಾವು ಇಲ್ಲಿ ಸೇವಾ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತಂದು ಹೇಳ್ತಾ ಇದ್ದಾರೆ. ಅಲ್ಲಿ ಅಜ್ಜವ್ರು ಕುಂತಿದ್ದಾರೆ, ಅವ್ರು ಮಾತಾಡ್ಸೋಣ ಬನ್ನಿ. ಅಜ್ಜಾರ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಸಣ್ಣಪ್ಪ ಅಕಾರಿ.
ಸಣ್ಣಪ್ಪ ಅಕಾರಿ. ನೀವು
ಊರು ಊರು ಹಿರೇಬೊಮ್ಮನಾಳ್ರಿ.
ಹಿರೇಬೊಮ್ಮನಾಳ್ರಿ.
ನಾವು ಸಾಲಿ ಕಲ್ತಿಲ್ರಿ ಅಪ್ಪ, ನಿರಾಕ್ಷರಿ ರೀ.
ಹಾ ರೀ.
ವಿದ್ಯೆ ಇಲ್ದ ಅದ್ದಿಗಿಂತ ಕಡೀರಿ ಅಪ್ಪ.
ಏ ಇಲ್ರಿ, ವಿದ್ಯೆ ಇರ್ಲಿಕ್ಕೆ ಏನಂತ್ರಿ, ವಿವೇಕ ಇದ್ರ ಮುಗೀತ್ರಿ. ಕೆಲವೊಂದಿಷ್ಟು ಜನಕ್ಕೆ ಈಗ ವಿದ್ಯೆ ಇರುತ್ರಿ, ಯಾರ ಜೊತೆ ಹೆಂಗ್ ಮಾತಾಡ್ಬೇಕನ್ನೋದು ಗೊತ್ತಿರಲ್ರಿ. ವಿದ್ಯೆ ಇರ್ಲಿಕ್ಕೆ ಅಷ್ಟತ್ರಿ, ನಾವು ಯಾರ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿದ್ರೆ ಅಷ್ಟೇ ಸಾಕ್ರಿ. ಇದು ನೀವು ಇಲ್ಲಿ ಸೇವೆ ಮಾಡ್ಲಿಕ್ಕೆ ಬಂದಿರೋದ್ರಿ
ಈ ಸೇವೆ ಮಾಡಕ್ ನೋಡ್ರಿ, ಹನ್ನೊಂದನೇ ವರ್ಷದ ಸೇವಾ ರೀ ಇದು.
ಹನ್ನೊಂದು ಸತತವಾಗಿ ಹನ್ನೊಂದು ವರ್ಷಗಳ ಕಾಲ ನೀವು ಸೇವೆ ಮಾಡ್ಕೊಂತ ಬಂದಿರಿ.
ಹ್ಞೂ ರೀ, ಹನ್ನೊಂದು ವರ್ಷ ನಿರಂತರ ಸೇವಾ ಮಾಡ್ಕೊಂತ ಬಂದೀವ್ರಿ ಅಪ್ಪ.
ಹಾ ರೀ.
ಇದು Koppal ಅಲ್ರಿ, ಹೋಳಿಗೆಕ್ ಮಾಡಿದಂತ ಹಪ್ಪಳ.
ಹಾ ರೀ.
Koppal ಎಲ್ಲ ಶಿವನ ಸಪ್ಪಳ. ಎಲ್ಲಿದನ ಪರಮಾತ್ಮ ಎಲ್ಲಿದನ ಅಂತ ಕೇಳಿದ್ರೆ Koppal ಗ್ರಾಮದಾಗ ಒಡೆದ್ ಮೂಡ್ಯಾನ ಏನ್ರಿ. ಸತ್ಯ ಧರ್ಮವು ಮಾಡು ತಂದೆ, ನಿತ್ಯ ನಿರಪವ ನೀಡು ತಂದೆ, ಸತ್ಯತನದಲ್ಲಿ ನಡೆಯುವ ಭಕ್ತರನ್ನ ಎತ್ತಿ ಮುದ್ದಾಡಿಸಿ ತಂದೆ ಅಂತಂದೇಳಿ ಗವಿಸಿದ್ದಪ್ಪ ನೋಡ್ರಿ. ಇವತ್ತು ಐದು ಸಾವಿರ ಮಕ್ಕಳಿಗೆ ಸಾಲಿ ಒಂದು ಸಾಲಿ ಕಟ್ಸಿ ಏನ್ರಿ ಐದು ಸಾವಿರ ಮಕ್ಕಳು ಸಾಲಿ ಕಲಿತಾ ಇದ್ದಾವ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಮತ್ತೆ ಈ ಕಡೆ ಇವು ಬ್ಯಾರೆ ಹುಡ್ರಿ ಇವು ಸಾಲಿ ಕಲಿವು.
ಹಾಂ ರೀ.
ಅದಕ್ಕೆ ನೋಡ್ರಿ ಈ ನಮ್ಮ Koppal ಅಪ್ಪನ ಬಗ್ಗೆ ಎಷ್ಟು ಹೇಳಿದ್ರೆ ಕಡಿಮೆ ರೀ.
ಹಾಂ ರೀ. ಹಾಂ ರೀ.
ನಡೆದಾಡುವ ದೇವರು ಇಂಥ ಒಂದು ಪರಮಾತ್ಮನ ನಾವು ಕಾಣ್ಬೇಕಾದ್ರ ನಮ್ಮ ಪೂರ್ವ ಜನ್ಮ ಪೂರ್ವ ಜನ್ಮದ ಪುಣ್ಯ ರೀ ಅಪ್ಪ. ಇಂಥ ಪರಮಾತ್ಮ ಸಿಗ್ಬೇಕಾದ್ರ ಇವತ್ ನೋಡ್ರಿ, ಶರಣರಾಡಿದ ಮಾತು ಸಕ್ಕರೆಯೋ ಬೆಲ್ಲ, ಶರಣರ ಮಾತು ಸುಳ್ಳಲ್ಲ, ಶರಣರ ಆಡಿದ ಮಾತು ಹುಸಿ ಇಲ್ಲ ಅಂತಂದೇಳಿ ಇವತ್ತು ಕದ್ರ ಕದಿಬೇಕು ಒಂದು ಬಿಂದಿಗೊನ್ನ, ಬಿದ್ರ ಬೀಳ್ಬೇಕು ದೊಡ್ಡರ್ ಬೆನ್ನ ಅಂತಂದೇಳಿ ಸತ್ಯ ಶಿವ ಶರಣರ ಸಂಘ ಮರತು ನಾನು ಇರುವುದು ಹೆಂಗ, ಶರಣರ ಸಂಘ ಅರಿಯದು ಮಂಗ, ಅಲ್ಪರ ಸಂಘ ಅದೇ ಮಾನಭಂಗ, ದುಷ್ಟರ ಸಂಘ ದೂರಾಗುವುದೆಂಗ ಅಂತಂದೇಳಿ ಶ್ರೀ ಗುರು ವಚನವ ಪಾಲಿಸಿದಾಗಲೇ ದೊರೆಯದು ಮುಕುತಿ ನರರಿಗೆ, ಸದ್ಗುರುವಿನ ಮಹಿಮೆ ಏನು ಬಲ್ಲರು ನರ ಕುರಿಗಳು ಅಂತಂದೇಳಿ ಇಲ್ಲಿ Koppal ಗ್ರಾಮದಾಗ ಮನಸ್ಸು ಕೊಟ್ಟು ಯಾರ್ಯಾರ ಹೆಂಗಂಗ್ ಸೇವಾ ಮಾಡ್ತಾರಂದ್ರ ಅವ್ರವ್ರಿಗೆ ಹೆಂಗಂಗ ಸತ್ಯ ಧರ್ಮವು ಮಾಡುತ್ತಂದೆ, ನಿತ್ಯ ನಿರೂಪವ ನೀಡುತ್ತಂದೆ, ಸತ್ಯತನದಲ್ಲಿ ನಡೆಯುವ ಭಕ್ತರನ್ನ ಎತ್ತಿ ಮುದ್ದಾಡಿಸುತ್ತಂದೆ ಅಂತಂದೇಳಿ.
ಹಾಂ ರೀ. ಪುಣ್ಯ ದೊರಕುತ್ತೆ ಅಲ್ರಿ. ನೀವು ಮೊದ್ಲಾಗ ಹೇಳಿದ್ರಿ ನಾನು ಓದಿಲ್ಲ ಸಾಲಿ ಕಲ್ತಿಲ್ಲ ಅಂತಂದ. ಏನ್ರಿ ಸಾಲಿ ಕಲ್ತವ್ರ ನಿಮ್ ಮುಂದ್ ಲಗ ಹೊಡೆದ ಸಹಿ ನಿಜ ರೀ. ಅಜ್ಜರ್ ನೋಡಿದಂಗ ಐತ್ರಿ ನಮ್ಗ. ಇವ್ ಈ ವಚನಗಳ ನಮ್ಗ ಗೊತ್ತಾಗಲ್ರಿ, ನಮ್ಗಂತಲ್ರಿ ಎಂತೆಂತ ಆ ರೀ ಇನ್ನೊಂದ್ ಜಗ್ಗಿ ಹೇಳ್ತಾರ್ರಿ.
ಕರುನಾಡಿನ ಕಲ್ಪತರು ನಮನಾಡು ನಮನಾಡು, ನಮ್ಮ ಹೆಮ್ಮೆಯ Koppal ನೋಡು ನೋಡು. ಸಂತ ಶರಣರು ಬೆಳೆದ ಸ್ವರ್ಗದ ಬೀಡು, ಗವಿಸಿದ್ದೇಶ್ವರ ಜಗ ಬಾಗಿ ಬೇಕಾದ ಬೇಡು.
ನೋಡಿದ್ರಲ್ಲ ಸ್ನೇಹಿತರೆ ಜಾತ್ರೆಯ ಪೂರ್ವಭಾವಿ ಸಿದ್ಧತೆಯನ್ನು. ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಾನು ಅನ್ಕೊಂಡ್ ಬಂದಿದ್ದೆ ಭಕ್ತಾದಿಗಳು ಎಲ್ಲ ಮಾಡ್ತಾರಪ್ಪ ಅಂತಂದು. ಆದ್ರೆ ನಾನು ಅನ್ಕೊಂಡಂಗೆ ಇರ್ಲಿಲ್ಲ. ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ವಿದ್ಯಾರ್ಥಿಗಳನ್ನೇ ಎಲ್ಲಾ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಾಗಿದ್ದಾರೆ. ಯಾವ ರೀತಿಯಪ್ಪ ಅಂದ್ರೆ ತಮ್ಮ ಹಾಸ್ಟೆಲಲ್ಲಿ ಅದು ಇಲ್ಲೊಂದು ರೂಲ್ಸ್ ಇದೆ ಅಂತ ನಾನು ಅನ್ಕೊಂಡಿದ್ದೆ ಎಲ್ರು ಹಾಸ್ಟೆಲಲ್ಲಿರೋ ಎಲ್ರೂ ಕರ್ಕೊಂಡ್ ಬರ್ತಾರೆ ಅಂತಂದು. ಆದ್ರೆ ಇಲ್ಲಿ ಬೇರೆ ತರನೇ ರೂಲ್ಸ್ ಇದೆ. ಅವ್ರು ಇಷ್ಟ ಇದ್ರೆ ಸೇವೆ ಮಾಡ್ಲಿಕ್ಕೆ ಬರ್ಬೋದು, ಇಲ್ಲಾಂದ್ರೆ ಹಾಸ್ಟೆಲಲ್ಲೇ ಇರ್ಬೋದು ಅಂತಂದು ಇಲ್ಲಿರುವಂತ ಸ್ಟೂಡೆಂಟ್ಗಳು ನಮ್ಗೆ ಹೇಳಿದ್ರು. ಆ ಜಾತ್ರೆಯನ್ನು ತುಂಬಾ ವಿಜೃಂಭಣೆ ನಡೀತಾ ಇದೆ. ನಾಳೆ ತೇರಿದೆ, ತೇರಿಗೆ ಎಲ್ಲರೂ ತಪ್ಪದೆ ಬನ್ನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.